ಈಗ ನೋಡಿ, ಇದನ್ನು ಎಲ್ಲದರಲ್ಲೂ ತೋರಿಸ್ತೀನಿ ನಾನು. ಇಲ್ಲಿ ಎನ್ ಇದೆಯಾ? ಎನ್ನಲ್ಲಿ ಏನು ಅಕ್ಷರ ನೋಡಿ? ಎನ್ಗೆ ನ್, ಎನ್ಗೆ ನ್, ಎನ್ಗೆ ನ್. ಪಿಗೆ ಏನಿದೆ? ಪ ಪ ಪ. ಎಸ್ಗೆ ಏನಿದೆ? ಸ್ ಸ್ ಸ್. ಟಿಗೇನಿದೆ? ಟ್ ಟ್ ಟ್. ಆಮೇಲೆ ನೋಡಿ ಎಲ್ಲದಕ್ಕೂ ಜಿಗೇನಿದೆ? ಗ್ ಗ್ ಗ್. ಓಕೆ, ಸೊ ಇದರ ಅರ್ಥ ಏನು? ನಾವು ಇಂಗ್ಲೀಷನ್ನು ಏನು ಓದಿದ್ದೀವಿ, ಇಂಗ್ಲೀಷು ಇಲ್ಲಿವರೆಗೆ ಏನು ಓದ್ತಾ ಬಂದಿದ್ದೀವಿ, ಅದು ಸ್ಪೆಲ್ಲಿಂಗ್ ಅಷ್ಟೇ ಓದಿ ನಾವು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ಪೆಲ್ಲಿಂಗ್ ಅಷ್ಟೇ. ಸ್ಪೆಲ್ಲಿಂಗು ಓದೋದ್ರಿಂದ ಏನೇನು ಪ್ರಯೋಜನ ಇಲ್ಲ. ಯಾರಾದರೂ ಸ್ಪೆಲ್ಲಿಂಗ್ ಕೇಳಿದ್ರೆ ನೀವು ಸ್ಪೆಲ್ಲಿಂಗ್ ಹೇಳ್ಬೋದಷ್ಟೇ ಬಿಟ್ಟರೆ ಓದೋಕ್ಕೂ ಬರೆಯೋಕ್ಕೂ ಸ್ಪೆಲ್ಲಿಂಗ್ ಸಪೋರ್ಟ್ ಮಾಡೋದಿಲ್ಲ. ನೀವು ಸ್ಪೆಲ್ಲಿಂಗ್ ಮೂಲಕನೇ ನೀವು ಓದ್ತೀವಿ ಬರಿತೀವಿ, ABCDನ ಓದ್ತೀವಿ ಬರಿತೀರಿ ಅಂತಿದ್ರೆ ನಾನು ಹೇಳಿದ್ನಲ್ಲ, ಅದು ನಿಮಗೆ ಒಂದು 5-6 ವರ್ಷ ಆಗುತ್ತೆ ಸಂಪೂರ್ಣವಾಗಿ, ಅಂದರೂ 100% ಬರಲ್ಲ. ಈಗ ನಾವು ಇಲ್ಲಿ ತೊಗೊಂಡಿರೋ ವರ್ಡ್ಸಲ್ಲಿ ನಾನು ಹೇಳಿದ್ನಲ್ಲ, ಈ ವರ್ಡ್ಸ್ ಏನೇನಿದೆ ಇದ್ರದ್ದು ಲಾಸ್ಟ್ ಅಕ್ಷರ ಮಾತ್ರ ತೊಗೊಳ್ಳೋಣ. ಓಕೆ, ನಾನು ಲಾಸ್ಟ್ ಅಕ್ಷರ ಮಾತ್ರ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಇದರಲ್ಲಿ ಬಿ, ಇದರಲ್ಲಿ ಸಿ, ಇದರಲ್ಲಿ ಡಿ, ಲಾಸ್ಟ್ ಅಕ್ಷರ ಮಾತ್ರ ತೊಗೊಂಡಿದ್ದೀನಿ. ಆ ಅಕ್ಷರದ ಉಚ್ಚಾರಣೆ ಏನು ನಮಗೆ ಅದೇ ಬೇಕಾಗಿರೋದು, ರೈಟ್? ಬಿ ಅಕ್ಷರದ ಉಚ್ಚಾರಣೆ ಬ ಬ ಬ, ಸಿ ಅಕ್ಷರದ ಉಚ್ಚಾರಣೆ ಕ್ ಕ್ ಕ್, ಡಿ ಡ್ ಡ್ ಡ್, ಗ್ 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 ಕ್ ಕ್ ಕ್. ಸಿ ಮತ್ತು ಕೆ ಎರಡು ಒಂದೇ ಥರ ಉಚ್ಚಾರಣೆ ಬರುತ್ತೆ. ಆಮೇಲೆ ಎಲ್ಲಿಗೆ ಲ್ ಲ್ ಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸನ್ನು join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎಮ್ಗೆ ಮ್ ಮ್ ಮ್. ಓಕೆ, ಎನ್ಗೆ ನ್ ನ್ ನ್, ವ ವ ವ ವ ವ. ವಿ ಮತ್ತು ಡಬ್ಲ್ಯೂ ಎರಡು ಒಂದೇ ಉಚ್ಚಾರಣೆ ಬರುತ್ತೆ. ಆಮೇಲೆ ಕ್ಸ್ ಕ್ಸ್ ಕ್ಸ್, ಯ ಯ ಝ. ಓಕೆ, ಇದು ಸರಿಯಾದ ಉಚ್ಚಾರಣೆ. ಓಕೆ, ಯಾಕೆಂದರೆ ಇಲ್ಲಿ ನೋಡಿ, ಈ ಪದದಲ್ಲಿ ಇದರ ಉಚ್ಚಾರಣೆ ನಾನು ಕನ್ನಡದಲ್ಲಿ ಬರೆದಿದ್ದೀನಿ. ಅದರಲ್ಲಿ ಒಂದು ಅಕ್ಷರ, ಕೊನೆ ಅಕ್ಷರ ಮಾತ್ರ ತೊಗೊಂಡಿದ್ದೀವಿ. ಕೊನೆ ಅಕ್ಷರದ ಉಚ್ಚಾರಣೆ ಎಲ್ಲ ಏನು ನೋಡಿದ್ರಿ? ಎಲ್ಲ ಡಿಫ್ರೆಂಟ್ ಆಗಿದೆಯಾ? ಇಲ್ಲಿ ನಾವು ಬಿ ಅಂತ ಹೇಳಲ್ಲ, ಬ ಅಂತ ಹೇಳ್ತೀವಿ, ಇಲ್ಲಿ ಸಿ ಅಂತ ಹೇಳಲ್ಲ, ಕ್ ಅಂತ ಹೇಳ್ತೀವಿ. ಇದು ನಮಗೆ ಮುಖ್ಯವಾಗಿ ಬೇಕಾಗಿರೋದು. ಓಕೆ, ಸೊ ಈಗ ಇದರಲ್ಲೂ ಅಷ್ಟೇ ನೋಡಿ, ಆ್ಯಪಲ್, ಆ್ಯಪಲ್, ಇದು ಎಗ್, ಇದು ಇಂಕ್. ಇದರಲ್ಲಿ ನಾವು ಫಸ್ಟ್ ಅಕ್ಷರ ಮಾತ್ರ ತೊಗೊಳ್ಳೋಣ. ಫಸ್ಟ್ ಅಕ್ಷರ ಮಾತ್ರ ತೊಗೊಂಡಾಗ ಏನು ಬರುತ್ತೆ ನೋಡಿ, ಎ ಅನ್ನೋದು ಉಚ್ಚಾರಣೆ ಎ ಅಂತಿಲ್ಲ ಅಲ್ಲಿ, ಆ ಆ ಆ. ಇ ಅನ್ನೋ ಉಚ್ಚಾರಣೆ, ಇ ಅನ್ನೋ ಅಕ್ಷರದ ಉಚ್ಚಾರಣೆ ಇ ಅಂತಿಲ್ಲ, ಏನಿದೆ? A A A A. I ಅನ್ನೋ ಅಕ್ಷರದ ಉಚ್ಚಾರಣೆ ಏನಂತಿದೆ? ಇ ಅಂತಿದೆ, ಇ ಇ ಇ. ಕಾಣಿಸ್ತಾ ಇಲ್ವಾ? ತುಂಬ ಚಿಕ್ಕದಾಗಿದೆ. ಓಕೆ, ಹಾಗೆ ಓ ಅಕ್ಷರ ಏನಿದೆ ನೋಡಿ, ಆ ಆ ಆ. ಓ ಅಕ್ಷರ ನೋಡಿ, ox, orange, on, U, uncle, umbrella, ಅಂಡ, ಎಲ್ಲ ಅ ಆ ಆ ಬರುತ್ತೆ. Ink, if, internet or interest, egg, empty, echo, ಇವೆಲ್ಲ ಎ ಎ ಎ ಅಂತ ಬರುತ್ತೆ. ಸೊ ಇದರ ಅರ್ಥ ಏನು? ನಾವು ಏನು ಅಂದ್ಕೊಂಡಿದ್ವಿ? A E I O U, A E I O U ಏನಿದೆ ಅದರ ಉಚ್ಚಾರಣೆ ಆ ಎ ಇ ಅ ಅ. ಓಕೆ, ಸೊ ಈಗ ಈ ಅಕ್ಷರದ ಉಚ್ಚಾರಣೆಗಳೇನು? ಆ ಎ ಇ ಅ ಅ, ಇದೇ ಉಚ್ಚಾರಣೆ ಇದರದ್ದು. ಇದನ್ನು ಸ್ಪಷ್ಟವಾಗಿ ನಾವು ಹೇಳಕ್ಕೆ ಕಲಿತ್ರೆ ಇಂಗ್ಲೀಷನ್ನ ನೀವು ಸಿಂಪಲ್ಲಾಗಿ ಸ್ಪಷ್ಟವಾಗಿ ಓದ್ಬೋದು. ಓಕೆ, ಸೊ ಈಗ ನಾವು ಹೇಳ್ತಾ ಬಂದಿದ್ದು, ನಾವು ಕಲಿತಾ ಬಂದಿದ್ದು ಫಸ್ಟಿಗೆ ಏನಿದು? ನೇಮ್ಸ್. ನೇಮ್ಸ್ ಅಂದರೆ ಹೆಸರುಗಳು. ಆ ಹೆಸರೇನು? A B C D E F G H I J, ಇವೆಲ್ಲ ಏನು ಹೆಸರುಗಳು. ಆದರೆ ಒಂದು ಪದದ ಉಚ್ಚಾರಣೆಗೆ ನಮಗೆ ಬೇಕಾಗಿರೋದೇನು? ಪ್ರೊನೌನ್ಸಿಯೇಷನ್. ಪ್ರೊನೌನ್ಸಿಯೇಷನ್ ಅಂದರೆ ಉಚ್ಚಾರಣೆ. ಉಚ್ಚಾರಣೆಗೆ ನಾವು ಬಳಸುವಂತಹ ಶಬ್ದಗಳೇನು? ಎ ಅನ್ನೋದು ಅಕ್ಷರ ಇದ್ದರೆ ಅದರದ್ದು ಉಚ್ಚಾರಣೆ ಆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಎ ಅನ್ನೋ ಅಕ್ಷರಕ್ಕೆ ಒಟ್ಟು 9 ಉಚ್ಚಾರಣೆ ಇದೆ, 9 ಥರದ ಉಚ್ಚಾರಣೆ ಇದೆ. ಅದರಲ್ಲಿ ಕಾಮನ್ ಆಗಿ ನಾವು 70% ಯೂಸ್ ಮಾಡೋದು ಆ. ಓಕೆ, ಸೊ ಆ ಅಂತ ಯೂಸ್ ಮಾಡ್ತೀವಿ. ಹಾಗೆ ಇ ಅನ್ನೋದಕ್ಕೂ ಎಲ್ಲ ವೊವೆಲ್ಸಿಗೂ, ಎಲ್ಲ ಸ್ವರಗಳಿಗೂ ಬೇರೆ ಬೇರೆ ಸೌಂಡ್ಸ್ ಇದೆ, ಬಟ್ ಕಾಮನ್ ಆಗಿ ಯೂಸ್ ಮಾಡೋದು ನಾನು ಇಲ್ಲಿ ಕೊಟ್ಟಿದ್ದೀನಿ 70% ಯೂಸ್ ಮಾಡೋದು. ಇನ್ನು 30% ಆಮೇಲೆ ನೋಡೋಣ. ಓಕೆ, ಫಸ್ಟ್ ಎ ಅನ್ನೋ ಅಕ್ಷರಕ್ಕೆ ನಾವು ಆ ಅಂತ ಹೇಳಬೇಕು. ಉದಾಹರಣೆಗೆ apple, ambulance, actor, ant. Okay, ಇವೆಲ್ಲ ಆ ಆ ಆ ಅಂತ ಬರುತ್ತೆ. ಬಿಗೆ ಬ, ಸಿಗೆ ಕ್, ಸಿಗೆ ಎರಡು ಉಚ್ಚಾರಣೆ ಇದೆ, ಸಿಗೆ ಕ್ ಮತ್ತು ಸ್ ಅಂತ ಹೇಳ್ತೀವಿ. ಡಿಗೆ ಡ್, ಇಗೆ ಎ, ಎಫ್ಗೆ ಜಿಗೆ ಗ್, ಜ. ಜಿಗೆ ಮತ್ತು ಸಿಗೆ ಎರಡು ಎರಡು ಉಚ್ಚಾರಣೆ ಇದೆ. ಎಚ್ಗೆ ಐಗೆ ಇ, ಜೆಗೆ ಜ್, ಕೆಗೆ ಕ್, ಎಲ್ಗೆ ಲ್, ಎಮ್ಗೆ ಮ್ ಅಂತ ಹೇಳಬೇಕು, ಎನ್ಗೆ ನ್.
ಓಗೆ ಆ, ಓಗೆ ನಾವು ಆ ಅಂತ ಹೇಳ್ತೀವಿ. ಅಂದರೆ ಓಗೂ ಸಹ, ಓಗೆ ಸಾಮಾನ್ಯವಾಗಿ 8ರಿಂದ 9 ಥರದ ಸೌಂಡ್ಸ್ ಇದೆ ಓಗೆ. ಅದಾದಮೇಲೆ ನೋಡೋಣ. ಕಾಮನ್ ಆಗಿ ಯೂಸ್ ಮಾಡೋ ಓ ಸೌಂಡು 70% ನಿಮಗೆ ಓ ಸೌಂಡ್ ಬರೋದು ಆ. ಪಿಗೆ ಪ್, ಕ್ಯೂಗೆ ಕ್ವ, ಆರ್ಗೆ ರ್, ಎಸ್ಗೆ ಸ್, ಟಿಗೆ ಟ್, ಯುಗೆ ಅ. ಓಕೆ, ಆಮೇಲೆ ವಿಗೆ ವ, ಡಬ್ಲ್ಯೂಗೂ ವ, ಎಕ್ಸ್ಗೆ ಎಕ್ಸ್, ವೈಗೆ ಯ ಸೌಂಡ್ ಬರುತ್ತೆ, ಝೆಡ್ ಅನ್ನೋದಕ್ಕೆ ಝ್ ಅಂತ ಸೌಂಡ್ ಬರುತ್ತೆ. ಇದು ಉಚ್ಚಾರಣೆ, ಪದಗಳನ್ನು ಉಚ್ಚರಿಸುವ ರೀತಿ. ಈ ಈ ಈ ಉಚ್ಚಾರಣೆ ಏನಿದೆ ಇದನ್ನು ನೀವು ಕರೆಕ್ಟಾಗಿ ಕೂಡಿಸಿ ಓದಿದ್ರೆ ಮಾತ್ರ ಒಂದು ಪದನ ಓದ್ಬೋದು. ಇದು ಜಸ್ಟ್ ಸ್ಪೆಲ್ಲಿಂಗ್, ಇದು ಸ್ಪೆಲ್ಲಿಂಗ್ ಹೇಳೋಕ್ಕಷ್ಟೇ ಇದು. It's just waste, it's just useless. ಅಂದರೆ ಸ್ಪೆಲ್ಲಿಂಗ್ ಹೇಳೋಕ್ಕೆ ABCD ಅಂತ ಹೇಳಿ ಏನೂ ಪ್ರಯೋಜನ ಇಲ್ಲ. ABCD ಅಂತ ABCD ಗೊತ್ತಾ ಹೇಳು ನೋಡಿದ್ರೆ, ಹೇಳಕ್ಕೆ ಹೇಳಿದ್ರೆ ನೀವು ಎ ಇಂದ ಝೆಡ್ ತನಕ ಹೇಳ್ಬೋದು, ಬಿಟ್ಟರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಏನು ಪ್ರಯೋಜನ? ಯಾರಾದರೂ ಸ್ಪೆಲ್ಲಿಂಗ್ ಕೇಳಿದ್ರೆ ಸ್ಪೆಲ್ಲಿಂಗ್ ಹೇಳೋಕ್ಕೆ ಗೊತ್ತಿರಬೇಕಷ್ಟೆ. ಅದನ್ನು ನೀವು ಆಮೇಲೆ ಆಲ್ರೆಡಿ ನಿಮಗೆ ಗೊತ್ತು. ಸೊ ಇದನ್ನು ನೀವು ಗೊತ್ತಿರೋದನ್ನೇನು ಡೆಲೀಟ್ ಮಾಡೋದೇನು ಮೈಂಡಿಂದ ಡೆಲೀಟ್ ಮಾಡೋಕ್ಕಾಗಲ್ಲ. ಬಟ್ ನೀವು ಇನ್ಮೇಲೆ ಯಾವುದಾದ್ರೂ ಒಂದು ಪದ ಓದಬೇಕಾದ್ರೆ ಇದೇ ಥರನೇ ಓದಬೇಕು. ಅದು ಓದೋ ವಿಧಾನನ ನಾನು ಹೇಳ್ಕೊಡ್ತೀನಿ. ಉದಾಹರಣೆಗೆ ಈಗ ನಿಮಗೆ ಅನ್ಸ್ಬೋದು, ಇವ್ರು ಹೇಳಿದ್ದೇನು ಸರಿನಾ, ನಿಜಾನ ಇದು ಅಂತ. ನಾವು ಇದೇ ಅಕ್ಷರಗಳನ್ನು, ಈ ಶಬ್ದಗಳನ್ನು ನಾವು ಪದಗಳಲ್ಲಿ ಹಾಕಿ ನೋಡೋಣ. ಫಸ್ಟಿಗೆ ನಾನು ದೊಡ್ಡ ಪದನ ತೋರಿಸಿದ್ನಲ್ಲ, ಅದು ಆಮೇಲೆ ಹೋಗೋಣ. ಈಗ ಸಣ್ಣ ಸಣ್ಣ ವರ್ಡ್ಸ್ ನೋಡಿ. ಆ್ಯಪಲ್, ಆ್ಯಪಲ್ ಅಂತ ಪದ ಇದೆ. ಆ್ಯಪಲ್ಗೆ ಸ್ಪೆಲ್ಲಿಂಗ್ ನೋಡಿ. ಈಗ ಆ್ಯಪಲ್ನ ನಾನು APPLE ಅಂತಲೇ ಹಾಕ್ತೀನಿ. APPLE. ಕೂಡಿಸ್ಬೇಕಾದ್ರೆ ನೀವು ಮೇಲ್ಗಡೆ ಇಂಗ್ಲೀಷ್ ಅಕ್ಷರ ಬಿಟ್ಬಿಡಿ, ಕನ್ನಡದ ಅಕ್ಷರಗಳನ್ನು ಕೂಡಿಸ್ಲಿಕ್ಕಾಗುತ್ತಾ? APPLE ಈ ಕನ್ನಡದಲ್ಲಿ ಕೂಡಿಸಿ ನೋಡೋಣ. ಕನ್ನಡದಲ್ಲಿ ಕೂಡಿಸಿದ್ರೆ ಏನು ಬರುತ್ತೆ? APPLE ಅಂತಲೇ ಬರುತ್ತೆ. BAT, BATನ ಕೂಡಿಸ್ರಿ ಕನ್ನಡದಲ್ಲಿ BAT ಬರುತ್ತೆ. ಇಂಗ್ಲೀಷಲ್ಲಿ ಕೂಡಿಸಿದಾಗ ಬ್ಯಾಟ್ ಆಗುತ್ತೆ, ಬಟ್ ಅದು ಕೂಡಿಸೋದು ಹೇಗೆ ಅಂತ ಆಮೇಲೆ ನೋಡೋಣ. CAT, ಬರೀ CAT ಅಂತ ಕೂಡಿಸ್ಬೋದ್ರಿ. ಈಗ ಇಲ್ಲಿ ಇಂಗ್ಲೀಷ್ ಇಲ್ಲ ಅಂತ ಇಟ್ಕೊಳ್ಳಿ, ಬರೀ ಕನ್ನಡ ಇದೆ. ಕನ್ನಡನ ಕೂಡಿಸಿದಾಗ ಏನು ಬರುತ್ತದು? CAT ಇರೋದು CATನೇ ಆಗುತ್ತೆ. ಅದೇ ನಾವು ಇಲ್ಲಿರೋ ಈ ಅಂದರೆ ನೋಡಿ ನೇಮ್ಸ್, ಸ್ಪೆಲ್ಲಿಂಗ್ಸು, ಈ ಸ್ಪೆಲ್ಲಿಂಗನ್ನು ನಾನು ಅಲ್ಲಿ ಹಾಕಿದಾಗ ನಿಮಗೆ ಅದರ ಉಚ್ಚಾರಣೆ ಬರಲ್ಲ, ಒಂದು ಪದದ ಉಚ್ಚಾರಣೆ ಬರಲ್ಲ, ಸ್ಪೆಲ್ಲಿಂಗ್ ಹೇಳ್ಬೋದಷ್ಟೇ ಅಲ್ವಾ? ಸೊ ಯಾರಾದರೂ ಇದನ್ನು ಡಾಗ್, DOG, DOG, dog ಅಂತ ಓದಲಿಕ್ಕಾಗತ್ತಾ? ಇಂಗ್ಲೀಷಲ್ಲಿ ಡಾಗ್ ಅಂತ ಓದ್ಬೋದು, ಕನ್ನಡದಲ್ಲಿ ಈ ಥರ ಬರೆದ್ರೆ ಏನಂತ ಓದ್ತೀರಾ? ಓದಲಿಕ್ಕಾಗಲ್ಲ, ಅದು ಕೂಡಿಸ್ಲಿಕ್ಕಾಗಲ್ಲ. ಓಕೆ, ಈಗ ಅದೇ ನಾನು ಪ್ರೊನೌನ್ಸಿಯೇಷನ್ ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ ಆ ಬ ಇದನ್ನು ಹಾಕಿದಾಗ, ಇದನ್ನು ನಾನು ಒಂದು ವೇಳೆ ಇಲ್ಲಿ ಹಾಕಿದಾಗ ನೋಡಿ, ಎಗೆ ನಾನು ಆ, ಪಿಗೆ ಪ, ಪಿಗೆ ಪ, ಎಲ್ಗೆ ಲ್, ಇ. ಕೊನೆಯಲ್ಲಿ ಇಂಗ್ಲೀಷಲ್ಲಿ ಇ ಬಂದರೆ 98%, 98% ಅಲ್ಲ, ಒಂದು 7-8 ಪದಗಳಿದ್ದಾವೆ ಇಂಗ್ಲೀಷಲ್ಲಿ. 7-8 ಪದಗಳು ಬಿಟ್ಟು ಇಂಗ್ಲೀಷಲ್ಲಿ ಯಾವುದೇ ಪದದಲ್ಲಿ ಇ ಬರಲಿ ಕೊನೆಯಲ್ಲಿ, ಅದು ಸೈಲೆಂಟ್ ಆಗಿರುತ್ತೆ, ಅದನ್ನು ಹೇಳೋ ಹಾಗಿಲ್ಲ. ಓಕೆ, ರೈಟ್. ನಾವು ಎಗೆ ಆ, ಪಿಗೆ ಪ್, ಪಿಗೆ ಪ್, ಎಲ್ಗೆ ಲ್, ಇದನ್ನು ಕೂಡಿಸ್ರಿ ಈಗ ಕನ್ನಡದಲ್ಲಿ ಏನಾಗುತ್ತೆ? ಆ್ಯಪಲ್. ಅದೇ ಥರ ಬಿಗೆ ಬ, ಎಗೆ ಆ, ಟಿಗೆ ಟ್, ಇವು ಮೂರು ಅಕ್ಷರಗಳು ಕನ್ನಡದಲ್ಲಿ ಕೂಡಿಸ್ರಿ, ಬ ಆ ಟ್, ಬ್ಯಾಟ್.
ಸಿಗೆ ಕ್, ಎಗೆ ಆ, ಟಿಗೆ ಟ್. ಇವು ಮೂರು ಅಕ್ಷರಗಳನ್ನು ಕನ್ನಡದಲ್ಲಿ ಕೂಡಿಸ್ರಿ. ಕ್, ಆ, ಟ್, ಕ್ಯಾಟ್. ಹಾಗೆ ಡ್, ಆಗ್, ಡಾಗ್. ಎ, ಗ್, ಎಗ್. ಸೊ ಇಲ್ಲಿ ಎರಡು ಜಿ ಇದೆ, ಒಂದು ಜಿ ಮಾತ್ರ ಪ್ರೊನೌನ್ಸ್ ಮಾಡಿದ್ರೆ ಆಯಿತು. ಇಂಗ್ಲೀಷಲ್ಲಿ ಡಬಲ್ ಕಾನ್ಸನೆಂಟ್ ಬಂದರೆ, ಡಬಲ್ ಅಕ್ಷರಗಳು ಬಂದರೆ ಅದರಲ್ಲಿ ಒಂದು ಅಕ್ಷರ ಮಾತ್ರ ನಾವು ಉಚ್ಚಾರಣೆ ಮಾಡಬೇಕು, ಇನ್ನೊಂದು ಅಕ್ಷರ ಸೈಲೆಂಟ್ ಆಗಿರುತ್ತೆ. ಇಲ್ಲಿ ಎ ಗ್ ಅಂತ ಇರುತ್ತೆ, ಎಗಗ್ ಅಂತ ಹೇಳಂಗಿಲ್ಲ, ಎಗ್ ಅಷ್ಟೇ. ಇಲ್ಲಿ ನೋಡಿ, ಎಫ್ಗೆ ಎಗೆ ಆ, ಎನ್ಗೆ ಎನ್ಗೆ ನ್, ಫ ಆ ನ್, ಫ್ಯಾನ್. ಜಿಗೆ ಗ, ಯುಗೆ ಅ, ಎನ್ಗೆ ನ್, ಗ ಅ ನ್, ಗ ಅನ್, ಗನ್. ಈ ಥರ ಅಕ್ಷರಗಳನ್ನು ಇವು ಓಕೆ, ನೀವು ಹೇಳ್ಬೋದು ಇಷ್ಟು ಚಿಕ್ಕ ಪದಗಳಲ್ವ ಸರ್, ಇದು ಬಂದುಬಿಡುತ್ತೆ ಅಂತ. ಆದರೆ ದೊಡ್ಡ ಪದಗಳನ್ನು ನೋಡೋಣ. ಯಾವುದು? ಇದನ್ನು, ಇದು ರೈಟ್. ಈ ಪದಗಳಲ್ಲಿ ನಮ್ಮದು ಅದು ವರ್ಕ್ ಆಗುತ್ತಾ ಅಂತ ನೋಡೋಣ. ನಾವು ಏನು ಮೆಥಡ್ ನಾನು ಹೇಳಿದ್ದೆ ಅದು ವರ್ಕ್ ಆಗುತ್ತಾ ಅಂತ ನೋಡೋಣ. ಓಕೆ, ಸೊ ಫಸ್ಟು ನೋಡಿ, ಎಲ್ಲ ಅಕ್ಷರಗಳಿಗೆ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ಈ ಅಕ್ಷರಗಳು ಅದೇ ಅಕ್ಷರಗಳನ್ನು ನಾನು ಇಲ್ಲಿ ಹಾಕ್ತೀನಿ. ಹಾಕಿ ಕಂಪ್ಲೀಟಾಗಿ ಆ ಪದನ ಓದಲಿಕ್ಕಾಗತ್ತಾ ಅಂತ ನೋಡಿ. ಈಗ ಯಾರು ಬೇಕಾದ್ರೂ ಓದ್ಬೋದು ಇದನ್ನು, ಬಟ್ ಕನ್ನಡ ಸ್ಪಷ್ಟವಾಗಿ ನಿಮಗೆ ಓದಲಿಕ್ಕೆ ಬರಬೇಕು. ಈಗ ಐಗೇನು ಸೌಂಡು? ಇ, ಎನ್, ನ್, ಕ್, ಆ, ಮ್, ಪ, ರ್, ಎ, ಹ, ಎ, ನ್, ಸ್, ಇ, ಬ, ಇ, ಲ್, ಇ, ಇ. ಈ ವೈ ಇದೆಯಲ್ಲ, ವೈ ಕೊನೆಗೆ ಬಂದಾಗ ಅದು ಇ ಅಂತ ಬರ್ಬೋದು ಅಥವಾ ಐ ಅಂತ ಬರ್ಬೋದು, ವೈ ಕೊನೆಯಲ್ಲಿ ಬಂದಾಗ. ಸೊ ಈ ಥರದ್ದು ಸಣ್ಣ ಸಣ್ಣ ರೂಲ್ಸ್ ಎಲ್ಲ ಇದೆ ಇಂಗ್ಲೀಷಲ್ಲಿ, ಅದನ್ನು ನಾವು ಕಲ್ತ್ಕೋಬೇಕು. ನಾನು ಇದರಲ್ಲಿ ಏನು ಹೇಳಿದೆ ನಿಮಗೆ, ಈ ಪದಗಳನ್ನು 100% ಓದ್ಬೋದು, ಸಣ್ಣ ಸಣ್ಣ ರೂಲ್ಸ್ ಎಲ್ಲ ಇದೆ, ಅದನ್ನು ತಿಳ್ಕೊಬೇಕು. ವೈ ಕೊನೆಯಲ್ಲಿ ಬಂದರೆ ಇ ಅಥವಾ ಐ ಅಂತ ಆಗುತ್ತೆ. ಓಕೆ, ಹಾಗಾಗಿ ನಾನು ವೈ ಅಕ್ಷರದ ಉಚ್ಚಾರಣೆ ಇ ಅಂತ ಹಾಕಿದ್ದೀನಿ. ಈಗ ಕನ್ನಡದಲ್ಲಿ ಇದನ್ನು ನಿಮಗೆ ಉಚ್ಚಾರಣೆ ಕರೆಕ್ಟಾಗಿ ಹೇಳಕ್ಕೆ ಬರುತ್ತಾ? ಅದನ್ನು ನಾವೇನು ಮಾಡೋಣ, ಎರಡೆರಡು ಅಕ್ಷರ ಇಲ್ಲ ಮೂರು ಮೂರು ಅಕ್ಷರ ಕೂಡಿಸಿ ನೋಡೋಣ. ಫಸ್ಟ್ ಏನು ಮಾಡೋಣ, ಇನ್ ತಗೊಳ್ಳೋಣ. IN in, IN in, ಕನ್ನಡದಲ್ಲಿ ಇನ್ ಅಂತ. ಓಕೆ, ನೆಕ್ಸ್ಟು COM ಏನಾಗುತ್ತೆ? COM ಕ್ ಆ ಮ್. ಅದರಲ್ಲಿ ನಾನು ಏನು ಆವಾಗ ಪ್ರೊನೌನ್ಸಿಯೇಷನ್ ಅಂತ ಏನು ಹೇಳಿದೆ ಅದನ್ನೇ ನಾನು ಹಾಕಿದ್ದೀನಿ ಇಲ್ಲಿ. ಓಕೆ, ಸ್ಪೆಲ್ಲಿಂಗ್ ಹಾಕಿಲ್ಲ. ಸ್ಪೆಲ್ಲಿಂಗ್ ಅಂದರೆ ಏನಾಗುತ್ತೆ, INCOM ಅಂತ ಬರುತ್ತೆ. ಈಗ ಇಲ್ಲಿ ಉಚ್ಚಾರಣೆ PRE ಪ ರ್ ಎ. ನೆಕ್ಸ್ಟ್ HEN, ಅದಕ್ಕೆ ಉಚ್ಚಾರಣೆ ಏನು? ಹ ಎ ನ್. ಆಮೇಲೆ SI E, ಆಮೇಲೆ BI ಬ E, LI L E, TY ಟ ಇ.
T Y T E. Okay, so ಈಗ ಏನಾಯಿತು? ಇದನ್ನು ಕೂಡ್ಸೋಣ. ಇ ನ್ ಆಮೇಲೆ ಇದನ್ನು ಕೂಡ್ಸೋರು ಕನ್ನಡದಲ್ಲಿ ಕೂಡ್ಸೋಕೆ ನೋಡಿ, ಒಂಥರ ಗಣಿತ ನಾವು ಕೂಡಿಸ್ದಂಗೆ. ಕ ಆ ಮ್ ಕಾಮ್. ಇದೇನು? ಪ ರ್ ಎ ಏನಾಗುತ್ತೆ? ಪ್ರೇ. ಹ ಎ ನ್ ಹೆನ್. ಸ್ ಇ ಸಿ ಬ ಇ ಬಿ ಲ್ ಇ ಲಿ ಟ್ ಇ ಟಿ ಅಲ್ವಾ? ಈಗ ಈ ಪದನ ಯಾರಾದರೂ ಓದೋಕ್ಕಾಗುತ್ತಾ? ಈಗ ಈಸಿಯಾಗಿ ಓದ್ಬೋದಲ್ವಾ? ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ. ಏನಾಯ್ತಿದು? ಇನ್ಕಾಂಪ್ರೆಹೆನ್ಸಿಬಿಲಿಟಿ. ಸೊ ಇನ್ಕಾಮ್ ನಾನು ಇದನ್ನು ಕೂಡಿಸಿದ್ದೀನಿ. ಇನ್ಕಾಂಪ್ರೆಹೆನ್ಸಿಬಿಲಿಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ. ಓಕೆ.